ನಮಸ್ತೆ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ನಾನು ಈ ದಿನ ಆನೆಗುಂದಿಯ ಚಿಂತಾಮಣಿಯಲ್ಲಿದ್ದೇನೆ. ಚಿಂತಾಮಣಿ ರಾಮಾಯಣದ ಮಹತ್ವದ ಒಂದು ಘಟನೆಗೆ ಸಾಕ್ಷಿಯಾಗಿರುವ ಸ್ಥಳ. ರಾಮ ಮತ್ತು ಸಂಗಡಿಗರು ವಾಲಿಯನ್ನು ಕೊಲ್ಲಲು ಯಾವ ರೀತಿ ಪ್ಲಾನ್ ಮಾಡಿದರು ಮತ್ತು ಅವನು ಯಾವ ರೀತಿ ಕೊಂದರು, ಇವರು ಪ್ಲಾನ್ ಮಾಡಿದ ಗವಿಯಲ್ಲಿದೆ, ಇವೆಲ್ಲ ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ಮೊದಲು ನಾವೀಗ ಚಿಂತಾಮಣಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಈಗ ರುದ್ರಾಕ್ಷಿ ಮಠ ಅಂತ ಹೋಗ್ತಾ ಇದ್ದೀವಿ. ರುದ್ರಾಕ್ಷಿ ಮಠ ಇದು. ಎದುರಿಗೆ ತುಂಗಭದ್ರೆ ಹರಿತಾ ಇದ್ದಾಳೆ. ಸೊ ಈಗ ನೋಡ್ತಾ ಇದ್ರೆ ಇದು ರುದ್ರಾಕ್ಷಿ ಮಠ. ಬನ್ನಿ ಮೇಲೆ ಹೋಗಿ ನೋಡ್ಕೊಂಬರೋಣ. ಬಿಸಿಲು ಸಾಕಷ್ಟಿದೆ. ಚಿಂತಾಮಣಿ ಪಂಚಲಿಂಗಗಳು ಪಂಚಲಿಂಗಗಳ ಥರ ಇದೆ ಇವೆಲ್ಲ. ನೋಡಿ, ನದಿ ಯಾವ ಥರ ವ್ಯೂ ಕಾಣ್ತಾ ಇದೆ ಇಲ್ಲಿಂದ, ತುಂಗಭದ್ರಾ ನದಿ. ಸೊ ಇಲ್ಲಿಂದ ಒಂದು ಅದ್ಭುತವಾದ ನೋಟವನ್ನು ನೋಡ್ಬೋದು ತುಂಗಭದ್ರಾ ನದಿದು. ಬನ್ನಿ ಹೋಗೋಣ. ಚಿಂತಾಮಣಿ ಮಠ ದೇವಸ್ಥಾನ ಇಲ್ಲಿಂದ. ಈಶ್ವರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದು. ಅನ್ನಪೂರ್ಣೇಶ್ವರಿ, ಶಿವಲಿಂಗ ಮತ್ತು ನಂದಿ ಎಲ್ಲರೂ ಇದ್ದಾರೆ ಇಲ್ಲಿ. ಸೊ ಇದಕ್ಕೆ ಅನ್ನಪೂರ್ಣೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ನೋಡಬಹುದು ಮಂಟಪಗಳು ಯಾವ ರೀತಿ ಅಂತ ನೋಡಿ. ಎರಡು ಅಂತಸ್ತಿನ ಮಂಟಪ. ಸಚ್ಚಿದಾನಂದ ಸ್ವಾಮಿ ಅಲ್ರಿ ಅವರು?
ಹ್ಮ್ ಸದ್ಗುರು ಸಚ್ಚಿದಾನಂದ ಚಿಂತಾಮಣಿ ಸ್ವಾಮಿ.
ಸ್ವಾ ಸದ್ಗುರು ಸಚ್ಚಿದಾನಂದ ಚಿಂತಾಮಣಿ ಸ್ವಾಮಿಗಳು ಇವರೇ ಇದಕ್ಕೆ ಮೂಲ ಕಾರಣಕರ್ತರು.
ಮೂಲಧಾರ ಇವರೇ. ಇಲ್ಲಿ ಈ ಭೂತ ಇರೋವೆಲ್ಲ ಅವ್ರು ಕೂಡ್ತಿದ್ರು.
ನರಸಿಂಹ ದೇವಸ್ಥಾನ. ಸೊ ಬಾಗಿಲು ಬಂದಾಗಿದೆ, ಆದರೆ ಸ್ವಲ್ಪ ಕಿಟಕಿ ಮೂಲಕ ತೋರಿಸ್ತಾ ಇದ್ದೀನಿ.
ಆನೆಗುಂದಿಯ ಚಿಂತಾಮಣಿಯಲ್ಲಿ ರಾಮಾಯಣದ ಒಂದು ಬಹುಮುಖ್ಯವಾದ ಘಟನೆಗೆ ಸಾಕ್ಷಿಯಾಗುತ್ತೆ. ಈ ಪ್ರದೇಶ ಸಂಪೂರ್ಣ ಕಿಷ್ಕಿಂಧ ಪ್ರದೇಶ. ಕಿಷ್ಕಿಂಧ ರಾಮಾಯಣದಲ್ಲಿ ಇದು ಬರುತ್ತೆ. ಅಂದರೆ ಕಿಷ್ಕಿಂಧ ಅಂದರೆ ಇದು ವಾಲಿ ಸುಗ್ರೀವರು ಇದನ್ನು ಆಳ್ತಾ ಇರ್ತಾರೆ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದ ಮೇಲೆ ಶ್ರೀರಾಮ ಸೀತೆಯನ್ನು ಹುಡುಕುತ್ತಾ ದಕ್ಷಿಣ ಭಾರತಕ್ಕೆ ಬರ್ತಾನೆ. ಕಿಷ್ಕಿಂಧ ಪ್ರದೇಶದಲ್ಲಿ ಅವನು ಸುಗ್ರೀವನನ್ನು ಭೇಟಿ ಆಗ್ತಾನೆ. ಭೇಟಿ ಆದಮೇಲೆ ಸುಗ್ರೀವನಿಗೆ ಹೇಳ್ತಾನೆ, ಸುಗ್ರೀವರೇ, ನೀವು ನನ್ನ ಸೀತೆಯನ್ನು ಹುಡುಕ್ಲಿಕ್ಕೆ ಸಹಾಯ ಮಾಡಬೇಕು ಅಂತ ಕೇಳಿದಾಗ ಸುಗ್ರೀವ ಒಂದು ಕಂಡೀಷನ್ ಹಾಕ್ತಾನೆ. ನಾನು ನಿನ್ನ ಸೀತೆಯನ್ನು ಹುಡುಕೊಡ್ಬೇಕಂದ್ರೆ ನೀನು ನನಗೆ ಸಹಾಯ ಮಾಡಬೇಕು. ಯಾವ ರೀತಿ ಅಂದರೆ ನಾನು ನನ್ನ ವಾಲಿಯನ್ನು ಕೊಂದು ನನಗೆ ನನ್ನ ರಾಜ್ಯವನ್ನು ಮರಳಿ ಕೊಡಬೇಕು ಅಂತ ಅವ್ರಿಗೆ ಕೇಳ್ಕೊತಾನೆ. ಆಗ ಶ್ರೀರಾಮಚಂದ್ರ ಅದಕ್ಕೆ ಒಪ್ಕೊಳ್ತಾನೆ. ಸುಗ್ರೀವ ರಾಮನಿಗೆ ಹೇಳ್ತಾನೆ, ನನ್ನ ಅಣ್ಣ ವಾಲಿ ನನಗೆ ಅನ್ಯಾಯ ಮಾಡಿದ್ದಾನೆ, ನನ್ನ ಪತ್ನಿಯನ್ನು ಬಲವಂತವಾಗಿ ಬಂಧನದಲ್ಲಿ ಇಟ್ಟಿದ್ದಾನೆ, ನನ್ನನ್ನು ಕಿಷ್ಕಿಂದೆಯಿಂದ ಹೊರಗಾಕಿದ್ದಾನೆ, ದಯವಿಟ್ಟು ನನ್ನ ಸಹಾಯಕ್ಕೆ ನೀವು ಬರಬೇಕು ಅಂತ ಕೇಳ್ತಾನೆ. ಆಗ ರಾಮ ಸುಗ್ರೀವನಿಗೆ ಹೇಳ್ತಾನೆ, ನೀನು ಚಿಂತೆ ಮಾಡ್ಕೋಬೇಡ ಸುಗ್ರೀವ, ನಿನ್ನ ಸಹಾಯಕ್ಕೆ ನಾನು ಬರ್ತೇನೆ ಅಂತ ಹೇಳ್ತಾನೆ. ವಾಲಿ ಅಪ್ರತಿಮ ಬಲಶಾಲಿ, ಅವನ ಜೊತೆ ಯುದ್ಧ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದರೆ ಅವನ ಹತ್ರ ಒಂದು ಅಪ್ರತಿಮವಾದ ಒಂದು ವರ ಇರುತ್ತೆ. ಏನಂದರೆ ಅವನ ಎದುರಿಗೆ ಯಾರಾದರೂ ಯುದ್ಧ ಮಾಡಿದರೆ ಅವರ ಅರ್ಧದಷ್ಟು ಶಕ್ತಿಯನ್ನು ಇವನು ಪಡಿತಾನೆ. ಹಾಗಾಗಿ ಎಲ್ಲರೂ ವಾಲಿಯ ಜೊತೆ ಯುದ್ಧ ಮಾಡಲು ಭಯಪಡ್ತಾರೆ. ರಾಮ ಸುಗ್ರೀವನಿಗೆ ಹೇಳ್ತಾನೆ, ವಾಲಿಯನ್ನು ಕರೆದು ಅವನ ಜೊತೆ ಯುದ್ಧ ಮಾಡು, ಸೊ ನೀನು ಅವನ ಸಂಹಾರ ನಾನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ಸುಗ್ರೀವನಿಗೆ ಹೇಳ್ತಾನೆ. ಆಗ ಸುಗ್ರೀವ ವಾಲಿಯ ಜೊತೆ ಯುದ್ಧ ಮಾಡ್ತಾನೆ. ಆದರೆ ರಾಮನಿಗೆ ಕನ್ಫ್ಯೂಸ್ ಬಂದು, ಅಂದರೆ ಇಬ್ಬರು ಒಂದೇ ತಾಯಿ ಮಕ್ಕಳಿರೋದ್ರಿಂದ ಇಬ್ಬರ ಮುಖಾಕೃತಿಯೂ ಒಂದೇ ಇರುತ್ತೆ, ಹಾಗಾಗಿ ಅವ್ರನ್ನ ಕೊಲ್ಲೋಕ್ಕಾಗಲ್ಲ. ಆಗ ಸುಗ್ರೀವ ಸೋತು ಅಲ್ಲಿಂದ ಓಡಿ ಬಂದ್ಬಿಡ್ತಾನೆ. ಆಗ ಸುಗ್ರೀವ ರಾಮನಿಗೆ, ನೋಡಿದಲ್ಲ ರಾಮ, ಅವ್ನು ನೋಡಿದ್ರೆ ನಿನಗೆ ಭಯ ಆಗ್ತಾಯಿದೆ, ನೀನೇ ಅವ್ನು ಕೊಲ್ಲೋಕ್ಕಾಗಲ್ಲ, ಮತ್ತು ನಾನು ಹೇಗೆ ಅವ್ನು ಕೊಲ್ಲಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ಅದು ಆ ಥರ ಅಲ್ಲ, ಇಬ್ಬರು ಒಂದೇ ಥರ ಇರೋದ್ರಿಂದ ನಾನು ಕೊಲ್ಲೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆವಾಗ ಈಗ ಒಂದು ಕುತ್ಕೊಂಡು ಎಲ್ಲ ಸೇರಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಅವರು ಈಗ ನಾವು ಹೋಗ್ತಾ ಇದ್ದಲ್ಲ ಈ ಪ್ರದೇಶಕ್ಕೆ ಬರ್ತಾರೆ. ಇಲ್ಲಿ ಶ್ರೀರಾಮ, ಜಾಂಬವಂತ, ಹನುಮಂತ, ಸುಗ್ರೀವ ಇವ್ ಇವರೆಲ್ಲರೂ ಕುತ್ಕೊಂಡು ಒಂದು ಸಮಾಲೋಚನೆ ಮಾಡ್ತಾರೆ, ಯಾವ ಥರ ನಾನು ಸು ವಾಲಿಯನ್ನು ಕೊಲ್ಲಬೇಕು ಅಂದರೆ ಇದೇ ಸ್ಥಳದಲ್ಲಿ ವಾಲಿಯನ್ನು ಕೊಲ್ಲಲು ಅವರೆಲ್ಲ ಸೇರಿಬಿಟ್ಟು ಒಂದು ಪ್ಲಾನ್ ಮಾಡ್ತಾರೆ, ಅಂದರೆ ಚಿಂತನೆ ಮಾಡ್ತಾರೆ. ಸೊ ಚಿಂತನೆ ಮಂಥನೆ ಈ ಸ್ಥಳದಲ್ಲಿ ಮಾಡಿದ್ರೆ ಇದಕ್ಕೆ ಚಿಂತಾಮಣಿ ಅಂತ ಹೆಸರು ಬಂದಿರ್ಬೋದು. ಸೊ ಅತಿ ದೊಡ್ಡ ಗವಿ ಇದು ನೋಡಿ, ತುಂಬ ತಂಪಿದೆ, ಅತಿ ದೊಡ್ಡ ಗುಹೆ. ಇಲ್ಲೇ ಕುಳಿತುಕೊಂಡು ವಾಲಿಯನ್ನು ಸಂಹಾರ ಮಾಡಲು ಪ್ಲಾನ್ ಮಾಡ್ತಾರೆ.
ವಾಲಿಯ ಒಂದು ತಪ್ಪು ನಿರ್ಧಾರದಿಂದ ಇದೆಲ್ಲ ಘಟನೆ ನಡೆಯುತ್ತದೆ. ನಿಮ್ಗೆ ನೆನಪಿರ್ಬೋದು, ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ದುಂದುಬಿ ರಾಕ್ಷಸನ ಕೊಲ್ಲಕ್ಕೆ ವಾಲಿ ಒಳಗಡೆ ಹೋದಾಗ ಅವ್ರ ತಮ್ಮ ಸುಗ್ರೀವ ಹೊರಗಡೆ ಕಾಯ್ತಿರ್ತಾನೆ. ಆದರೆ ಆ ದುಂದುಬಿ ರಾಕ್ಷಸನ ವಾಲಿ ಕೊಂದ ಕೊಂದ ಮೇಲೆ ಆ ರಾಕ್ಷಸ ವಾಲಿಯ ಶಬ್ದ ಮಾಡ್ತಾ ಅವನು ಸತ್ತೋಗ್ತಾನೆ. ಆಗ ಸುಗ್ರೀವ ಏನು ಮಾಡ್ತಾನೆ, ವಾಲಿನ ಆ ರಾಕ್ಷಸ ಕೊಂದಿದ್ದಾನೆ ಅಂತ ತಿಳ್ಕೊಂಡು ಸುತ್ತಲೂ ಕಲ್ಲು ಗುಂಡುಗಳೆಲ್ಲ ಹಾಕಿ ಮುಚ್ಚಿ ಅವನು ಒಡೆಯಬಿಡ್ತಾನೆ ಕಿಷ್ಕಿಂದಕ್ಕೆ. ಸೊ ಅವನೆಲ್ಲ ಯುದ್ಧ ಮಾಡಿ ಹೊರಗಡೆ ಬಂದಾಗ ಇವನು ಬ ಹೊರಗಡೆ ಬರೋಕ್ಕಾಗಲ್ಲ ವಾಲಿಗೆ, ಏಕೆಂದರೆ ಅವನ್ನೆಲ್ಲ ಮುಚ್ಚಿಬಿಟ್ಟಿರ್ತಾನೆ ಗುಂಡುಗಳು ಅವ್ರ ತಮ್ಮ ವಾಲಿ. ಸೊ ಇವನು ನನ್ನ ನನ್ನ ಆಸ್ತಿ ಹೊಡೆಯೋಕೆ ಇಷ್ಟೆಲ್ಲ ಪ್ಲಾನ್ ಮಾಡ್ಯಾನ, ರಾಜ್ಯಭಾರ ಮಾಡೋಕೆ ಇವನ್ನೆಲ್ಲ ಮಾಡಿದ ಅಂತ ತಿಳ್ಕೊಂಡು ಅವನಿಗೆ ಅವಾಗ ಕ್ರೋಧ ಉಂಟಾಗುತ್ತೆ. ಹಾಗಾಗಿ ಕಿಷ್ಕಿಂದಕ್ಕೆ ಬಂದ್ಮೇಲೆ ಅವನು ಅಲ್ಲಿ ಬಂದು ನೋಡಿದಾಗ ವಾಲಿ ಹೆಂಡತಿ ತಾರಾ ಮತ್ತು ಸುಗ್ರೀವ ಜೊತೆಗಿರ್ತಾರೆ. ಅಂದರೆ ಅವರಲ್ಲಿ ಯಾವುದೇ ಕೆಟ್ಟ ಭಾವನೆ ಇರಲ್ಲ. ಆದರೆ ಇವನು ತಪ್ಪು ತಿಳ್ಕೊತಾನೆ. ತಪ್ಪು ತಿಳ್ಕೊಂಡು ಅವಾಗ ಏನು ಮಾಡ್ತಾನೆ ವಾಲಿ ಅಂದರೆ, ಸುಗ್ರೀವನ ಹೆಂಡತಿನ ಬಂಧನದಲ್ಲಿ ಇಡ್ತಾನೆ. ಮತ್ತು ಅವನು ಏನು ಮಾಡ್ತಾನೆ, ಕಿಷ್ಕಿಂದ ಹೊರಗೆ ಹಾಕ್ಬಿಡ್ತಾನೆ. ಅವನು ಓಡಿ ಹೋಗಿ ಚಕ್ರತೀರ್ಥದಲ್ಲಿ ಅಡಿಕೊಳ್ತಾನೆ. ಅಂದರೆ ಕೋದಂಡರಾಮ ದೇವಸ್ಥಾನ ಇದೆಯಲ್ಲ ಹಂಪಿಯಲ್ಲಿ, ಅಲ್ಲಿ ಹೋಗಿ ಅಡಿಕೊಂತಾನೆ ಸುಗ್ರೀವ. ಈಗಲೂ ಕೂಡ ಅಲ್ಲಿ ಸುಗ್ರೀವನ ಗುಹೆ ಇದೆ, ಅಂದರೆ ಸೀತಾ ಸರ್ಗು ಅಂತ ಹೇಳ್ತಾರೆ ಆ ಪ್ರದೇಶದಲ್ಲಿ. ಮೊದಲನೇ ಸಲ ಶ್ರೀರಾಮ ವಾಲಿನ ಕೊಲ್ಲೋಕೆ ವಿಫಲ ಆಗಿರೋದ್ರಿಂದ ಸೊ ಎರಡನೇ ಸಲ ಇಲ್ಲಿ ಕುತ್ಕೊಂಡು ಪ್ಲಾನ್ ಮಾಡ್ತಾರೆ. ಸೊ ಅವಾಗ ಸುಗ್ರೀವನಿಗೆ ಹೇಳ್ತಾರೆ ಶ್ರೀರಾಮ, ನೀವೊಂದು ಕೆಲಸ ಮಾಡು, ನಾ ಇಬ್ಬರು ಒಂದೇ ಥರ ಗುರುತಿಡೋಕ್ಕಾಗಲ್ಲ, ಆಗ ನೀ ಏನು ಮಾಡು ಅಂದರೆ ನಿನ್ನ ಕೊರಳಲ್ಲಿ ತುಳಸಿ ಮಾಲೆ ಹಾಕ್ಕೊಂಡು ನೀನು ಅವನ ಜೊತೆ ಯುದ್ಧ ಮಾಡು, ಅವಾಗ ನಾನು ಈಸಿಯಾಗಿ ಗುರುತಿಡಿಬೋದು, ವಾಲಿ ಯಾರು ಸುಗ್ರೀವರನ್ನು ಕಂಡುಹಿಡಿಬೋದು ಅಂತೇಳಿ ಹೇಳ್ತಾನೆ. ಅದೇ ರೀತಿ ಎರಡನೇ ಸಲ ವಾಲಿಯನ್ನು ಯುದ್ಧಕ್ಕೆ ಕರೀತಾರೆ. ಇಬ್ಬರೂ ಸೇರಿ ದಟ್ಟವಾದ ಕಾಡಿನಲ್ಲಿ ಯುದ್ಧ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ರಾಮ ದೂರದಲ್ಲಿ ನಿಂತ್ಕೊಂಡು ಒಂದು ಗಿಡದ ಹಿಂಬದಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಯಾಕಂದ್ರೆ ಎದುರಿಗೆ ಹೋಗಿ ಹೊಡೆಯೋ ಶಕ್ತಿ ರಾಮನ್ ಕೂಡ ಇರಲ್ಲ. ಯಾಕಂದ್ರೆ ವಾಲಿ ಹತ್ರ ಅಂತ ಒಂದು ವರ ಪಡೆದಿರ್ತಾನೆ, ಯಾರು, ಶಿವನಿಂದ.
ಅಣ್ಣ ಮಕ್ಕಳು
ಇಂಗ್ಲೀಷ್ ಫಾರಿನರ್
ನಾಯಿ ಏನದು
ನಾ ಹೆಂಗ ಅನ್ಸುತ್ತೆ.
ಅಲ್ಲಿ ಕೆಳಗೆ ಮಕ್ಕಳದು ಬ್ಯಾಗ.
ಹ್ಮ್ ಇಲ್ಲಿ ಒಂದು ಮನೆ ದಾರ ಇದ್ದಂಗೆ ಐತಿ.
ಹಾಂ
ಇಲ್ಲಿ ಒಳಗೆ ಮನೆ ಇದ್ದಂಗೆ ಐತಿ.
ಹ್ಞೂ
ಸೊ ನೀವು ನೋಡ್ತಾ ಇರೋದು ಹಳೆಯ ಕಾಲದ ಮನೆ, ಬಂಡೆಗಲ್ಲಿನ ಕೆಳಗಡೆ ಮನೆ ಕಟ್ಕೊಂಡಿದ್ದಾರೆ ನೋಡಿ. ವಿದೇಶಿ ಪ್ರವಾಸಿಗ ಇಲ್ಲಿ ಮಲಗಿಬಿಟ್ಟಿದ್ದಾರೆ. ಈ ಥರ ಎಲ್ಲಿ ಬೇಕಲ್ಲಿ ಅವರು ಮಲಗೋದ್ರಿಂದನೇ ಅಪಾಯ ಜಾಸ್ತಿ ಇರೋದು ಅವ್ರಿಗೆ. ಯಾರ್ದು ಚಿಂತೆ ಇಲ್ಲ, ಬಂದು ಮಲಗಿಬಿಡೋದು ನಾವು. ಸೊ ಹೊರಗಡೆ ಹೋಗೋಣ ಈಗ.
ಬನ್ನಿ ಕತೆ ಮುಂದುವರ್ಸೋಣ. ಶ್ರೀರಾಮ ಶಿವನನ್ನು ಬೇಡ್ಕೊಳ್ತಾನೆ, ನಾನು ನೀವು ವಾಲಿಗೆ ಒಂದು ವರ ಕೊಟ್ಬಿಟ್ಟಿದ್ದೆ, ಅದರಿಂದ ಎಲ್ಲ ಸಮಸ್ಯೆ ಆಗ್ತಾದೆ. ಸೊ ಅವನು ಕೊಲ್ಲಲಿಕ್ಕೆ ನನಗೊಂದು ಅಸ್ತ್ರ ಕೊಡು ಅಂದಾಗ ಶ್ರೀರಾಮನಿಗೆ ಶಿವನು ತ್ರಿಶೂಲ ಬಾಣವನ್ನು ಕೊಡ್ತಾರೆ. ಆ ತ್ರಿಶೂಲ ಬಾಣದಿಂದ ವಾಲಿಯನ್ನು ಸಂಹಾರ ಮಾಡ್ತಾರೆ ಶ್ರೀರಾಮ. ವಾಲಿಯನ್ನು ಸಂಹಾರ ಮಾಡೋ ಸ್ಥಳಕ್ಕೆ ನಾವು ಹೋಗೋಣ. ಕೆಲವರು ತ್ರಿಶೂಲ ಬಾಣ ಸೊ ಎಡಗಡೆ ಇರೋದ್ರಿಂದ ಕೆಲವರು ತಾರಾ ಬೆಟ್ಟ ತೋರಿಸ್ಬಿಟ್ಟು ವಾಲಿಯನ್ನು ಕೊಂದ ಸ್ಥಳ ತೋರಿಸ್ತಾರೆ. ಆ್ಯಕ್ಚುಲಿ ಅದಲ್ಲ. ಸೊ ನೀವು ಬಾಣದ ಗುರುತಿಲ್ಲಿ ನೋಡ್ಬೋದು, ಇದೇ ಈ ತ್ರಿಶೂಲದ ಬಾಣ. ಇದರಿಂದಲೇ ಒಂದು ವಾಲಿಯನ್ನು ಕೊಂದಿದ್ದು ಅಂತ ಹೇಳ್ತಾರೆ. ಬಾಣ ಎಡಗಡೆ ತೋರಿಸ್ತಾ ಇರೋದ್ರಿಂದ ಕೆಲವರು ತಾರಾ ಬೆಟ್ಟಕ್ಕೆ ತೋರಿಸಿ ಇಲ್ಲಿ ರಾಮ ವಾಲಿಯನ್ನು ಕೊಂದ ಅಂತ ಹೇಳ್ತಾರೆ, ಅದು ತಪ್ಪು. ಸೊ ಈ ಗಿಡದಿಂದನೇ ರಾಮ ಬಾಣ ಹೊಡೆದದ್ದು. ಸೊ ಎದುರಿಗೆ ಕಾಣ್ತಾ ಇದೆಯಲ್ಲ, ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ಒಂದು ನಿಮಿಷ.
ಅದು ವಾಲಿ ಸಮ್ಮದ ಅಂತಾರಲ್ಲ.
ಸೊ ದಟ್ಟವಾದ ಕಾಡ ಕಾಡು ಅವಾಗ. ಸೊ ಹಸಿರು ಪ್ರದೇಶ ಕಾಣುತ್ತಲ್ಲ, ಈ ಸ್ಥಳದಲ್ಲಿ ವಾಲಿ ಮತ್ತು ಸುಗ್ರೀವ ಇಬ್ಬರು ಸೇರಿ ಯುದ್ಧ ಮಾಡ್ತಿರ್ತಾರೆ. ಶ್ರೀರಾಮ ಈ ದಂಡೆಯಲ್ಲಿರ್ತಾನೆ. ಸೊ ಗಿಡದ ಮರದಿಂದ ಶ್ರೀರಾಮ ವಾಲಿಯ ಬೆನ್ನಿಗೆ ಹೊಡಿತಾನೆ ಬಾಣದಿಂದ, ಹಾಗಾಗಿ ವಾಲಿ ಸಾಯ್ತಾನೆ.
ಅಲ್ಲಿ ಬಿಡಲ್ಲ.
ಇದೇ ಗಿಡದಿಂದ ರಾಮ ಬಾಣ ಬಿಡ್ತಾನೆ ವಾಲಿಗೆ. ನೀವು ನೋಡ್ತಾ ಇರೋದು ವಾಲಿ ಸುಗ್ರೀವ ಯುದ್ಧ ನಡೆದ ಸ್ಥಳ, ವಾಲಿಯನ್ನು ಕೊಂದ ಸ್ಥಳವನ್ನು. ಸೊ ನಾನು ಯಾವ ಪ್ರದೇಶದಲ್ಲಿ ನಿಂತೀನಿ, ಇಲ್ಲಿಂದಲೇ ಶ್ರೀರಾಮ ವಾಲಿಗೆ ಬಾಣ ಬಿಟ್ಟಿರ್ತಾನೆ. ಸೊ ಇದು ತಾರಾ ಬೆಟ್ಟ, ವಾಲಿ ಹೆಂಡತಿ ತಾರಾ, ತಾರಾನ ಬೆಟ್ಟ ಇದು. ಸೊ ವಾಲಿ ಕೋಟೆ ಇದು. ವಾಲಿ ವಧೆ ಮಾಡಿದ ನಂತರ ಅವನ ಬೂದಿ ಕೂಡ ಈ ಪ್ರದೇಶದಲ್ಲಿದೆ, ಬಾಳೆ ತೋಟದಲ್ಲಿ. ಈಗ ಕೂಡ ವಾಲಿ ವಧೆ ಮಾಡಿದ ನಂತರ ಸುಟ್ಟ ಮೇಲೆ ಅವ್ರ ತಗ ಅವನ ಬೂದಿ ಕೂಡ ನೀವು ನೋಡ್ಬೋದು ಇಲ್ಲಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ.